Hey fam, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ. ಆ್ಯಂಡ್ ಮೊದಲಿಗೆ ಎಲ್ರಿಗೂ ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೇಲೂ ಹಬ್ಬ ತುಂಬ ಜೋರು ಅನಿಸುತ್ತೆ. ನಮ್ಮ ಮನೇಲಿ ಇನ್ನೂ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಮೊದಲಿಗೆ ಹುತ್ತಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಸೊ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮತ್ತೆ ಸಿಗ್ತೀನಿ. So till then bye.
Guys, ಪೂಜೆ ಸಾಮಾನು ರೆಡಿ ಆಗಿದೆ. ಏನೇನು ಬೇಕು ಹುತ್ತದ ಪೂಜೆಗೆ ಅದೆಲ್ಲ ರೆಡಿ ಆಗಿದೆ. ಆ್ಯಂಡ್ ನಾನು ಸಹ ರೆಡಿ ಆಗಿದ್ದೀನಿ. ಇನ್ನೇನು ಹುತ್ತಕ್ಕೆ ಹೋಗಬೇಕು.
ನಾನು ನಮ್ಮಮ್ಮ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಹುತ್ತಕ್ಕೆ ಪೂಜೆ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ. ನೋಡಿ, ರೋಡಲ್ಲಿ ಯಾರೂ ಇಲ್ಲ, ಬಟ್ ಹುತ್ತಕ್ಕೆ ಹತ್ರ ಎಷ್ಟು ಜನ ಇರ್ತಾರೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಎಷ್ಟು ಜನ ಇದ್ದಾರೆ. ಬಟ್ ಈ ವರ್ಷ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ ನನಗೆ ಯಾಕೋ.
ಗೈಸ್, ನೋಡಿದ್ರಲ್ಲ ಹುತ್ತದ ಹತ್ರ ಎಷ್ಟು ಜನ ಇದ್ರು ಅಂತ. ಹೇಳ್ಬೇಕಂದ್ರೆ ಈ ವರ್ಷ ಜನ ಸ್ವಲ್ಪ ಕಡಿಮೆ ಇದ್ದಾರೆ. ಸಮ್ಹಾವ್ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಇಲ್ಲಿ ಪೂಜೆ ಮಾಡಬೇಕು. ಇಲ್ಲಿ ಪೂಜೆ ಮಾಡಿದ್ರೆ ಹಬ್ಬ ಇನ್ನೇನು ಮುಗ್ದಂಗೆ. ಹಬ್ಬದ ಊಟ ಮಾಡ್ಕೊಂಡು ಕಡುಬು ತಿನ್ನಿದ್ರೆ ಮುಗೀತು. ಸೊ ಬನ್ನಿ ಈಗ ಇಲ್ಲಿ ಪೂಜೆ ಮಾಡ್ಕೊಂಡು ಬರೋಣ.
ನಮ್ಮಮ್ಮ ತೋರಣ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಯಾಕಂದರೆ ಹಬ್ಬ ಅಲ್ವಾ, ಚೆನ್ನಾಗಿ ಕಾಣಿಸ್ಬೇಕಲ್ವ ಅದಕ್ಕೆ. ಆ್ಯಂಡ್ ಚಂದ್ರಿಕಾ ಊಟಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ ಹಬ್ಬದ ಊಟ ಮಾಡೋಕ್ಕೆ. ಆ್ಯಂಡ್ ಫೈನಲಿ ದೇವ್ರ ಪೂಜೆನೂ ಮುಗೀತು. ನಾನು ರೆಡಿ ಆದೆ. ಹಬ್ಬ ಅಂದರೆ ಹೆಣ್ಮಕ್ಳು ರೆಡಿ ಆಗಬೇಕಲ್ವ, ಚೆನ್ನಾಗಿರುತ್ತೆ. ಮಿಸ್ ಮಾಡ್ದಿರೋ ಮಲ್ಲಿಗೆ ಹೂವಂತೂ ಇದ್ದೇ ಇರುತ್ತೆ. ganesha ಹಬ್ಬ ಅಂತ ಅಂದರೆ ಕಡುಬು ಫೇಮಸ್ ಅಲ್ವಾ, ಸೊ ನಮ್ಮ ಮನೇಲೂ ಕಡುಬು ಇತ್ತು.
ಹಬ್ಬ ಮುಗೀತು. ಟೈಮ್ ಆಲ್ರೆಡಿ ಫೈವ್ ಆಗ್ತಾ ಬಂತು. ಇವಾಗ ಬಾಗಿಲು ಕ್ಲೋಸ್ ಮಾಡಿದಾಯಿತು ನಮ್ಮ ಮನೇಲಿ. ಇನ್ನು ನಾವು ಓಪನ್ ಮಾಡೋದು ಮಾರ್ನಿಂಗೆ, because ಈ ಹಬ್ಬಕ್ಕೆ ನಾವು ಚಂದ್ರ ನೋಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಯಾರು ಹೊರಗೂ ಹೋಗಲ್ಲ ಆ್ಯಂಡ್ ಡೋರು ಸಹ ಓಪನ್ ಆಗೋದಿಲ್ಲ. ಹೋಪ್ ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ರಿ ಅಂತ. ದೇವ್ರ ಕೃಪೆ ನಿಮ್ಮಲ್ಲಿ ಸದಾ ಇರಲಿ, ಅಂದ್ಕೊಂಡಿರೋ ಕಾರ್ಯ ಎಲ್ಲ ಬೇಗ ನೆರವೇರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಟಿಲ್ then next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.